ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ ಮನೆ ಮಗ, ಮನೆ ಕಟ್ಕೊಡೋ ಮಗ ಶರತ್ ಮಾಡ್ತಾರೆ. ನಮಸ್ಕಾರ. ಇವತ್ತಿನ ವಿಡಿಯೋ ಬಂದು sump ಕ್ಯಾಲ್ಕುಲೇಷನ್. ಅಂದರೆ ನಿಮ್ಮ ಕನಸಿನ ಮನೆ ನೀವು ಕಟ್ತಿದ್ದಲ್ಲಿ ಒಂದು ಸಂಪಿನಲ್ಲಿ ಎಷ್ಟು ಲೀಟರ್ ಕೆಪಾಸಿಟಿ ನೀರು ಸ್ಟೋರೇಜ್ ಆಗುತ್ತಂತ ತೋರ್ಸಕೊಟ್ಟಿದ್ದೀವಿ, ಅದು ವಿತ್ ಲೈವ್ ಎಕ್ಸಾಂಪಲ್. ಸೊ ನಿಮ್ಮ ಮನೆ ಕಟ್ಟಬೇಕಾದ್ರೆ ನೀವು ನಾರ್ಮಲ್ ಆಗಿ 6,000, 8,000, 10,000 ಲೀಟರ್ ಕೆಪಾಸಿಟಿ sump ಮಾಡಿಸ್ಬೇಕಂತ ಪ್ಲಾನ್ ಮಾಡ್ತೀರಾ. ಬಟ್ ನೀವು ಅದು ಏನು ಸೈಜ್ ಪ್ರೊವೈಡ್ ಮಾಡಬೇಕಂತ ನಿಮಗೊಂದು ಐಡಿಯಾ ಇರಲ್ಲ. ಈ ವಿಡಿಯೋದಲ್ಲಿ ಕಂಪ್ಲೀಟ್ ಡೀಟೇಲ್ ತೋರ್ಸಕೊಟ್ಟಿದ್ದೀವಿ, ಬನ್ನಿ. ನೋಡ್ತಾ ಇದ್ದೀರಲ್ಲ, ಈಗ ನಮ್ಮ ಸಂಪು ರೆಡಿಯಾಗಿದೆ. ಸೊ ಈ ಸಂಪಿನ ಎಕ್ಸ್ಕವೇಷನ್ ಟೈಮಲ್ಲಿ ನಾವು ಯಾವ ಥರ ತೆಗ್ಸಿದ್ದೀವಿ ಅಂದರೆ 9 feet by 9 feet excavation ಮಾಡಿದ್ದೀವಿ. ಸೊ ನಮಗೀಗ 9 feet by 9 feet excavation ಏನಕ್ಕೆ ಅಂದರೆ 6 inch 6 inch wall. So ನಮಗೆ ವಾಲ್ ಮೈನಸ್ ಆಗಿ ಇನ್ನರ್ ಟು ಇನ್ನರ್ 8 ಫೀಟ್ಗೋಸ್ಕರ ಪ್ರೊವೈಡ್ ಮಾಡಿದ್ದೀವಿ. ಸಂಪಿನ ಕ್ಯಾಲ್ಕುಲೇಷನ್ ಯಾವ ರೀತಿ ಮಾಡೋದು ಅಂದರೆ ನಮಗೆ ಒಂದು ಕ್ಯೂಬಿಕ್ ಫೀಟ್ಗೆ ಅಂದರೆ ಒಂದು ಕ್ಯೂಬಿಕ್ ಫೀಟ್ಗೆ ವಾಲ್ಯೂಮ್ಗೆ ನಮಗೆ 28.3 ಲೀಟ್ರು ವಾಟರ್ ಕೆಪಾಸಿಟಿ ಇರುತ್ತೆ. ಸೊ ನಮಗೆ 8 by 8 plus by 6. So ನಮ್ಮದೇ ಫಸ್ಟು ಕ್ಯೂಬಿಕ್ ಫೀಟ್ನ ಕ್ಯಾಲ್ಕುಲೇಟ್ ಮಾಡಿ ಇಂಟು 28.3 ಲೀಟರ್ಸ್ನ ಮಾಡಿದ್ರೆ ನಮಗೆ ಕಂಪ್ಲೀಟ್ ರಿಸಲ್ಟ್ ಸಿಗುತ್ತೆ. ಸೊ ಇದು 10,800 ಸಮಥಿಂಗ್ ಅಡಿಷನ್ ಬರುತ್ತೆ ನಮಗದು. ಅಷ್ಟು ಕೆಪಾಸಿಟಿ ಆಫ್ ವಾಟರು ಇದರಲ್ಲಿ ಸ್ಟೋರೇಜ್ ಆಗುತ್ತೆ. ಕ್ಯಾಲ್ಕುಲೇಷನ್ ಆಯಿತು ವೀಕ್ಷಕರೇ. ಸೊ ನಿಮ್ಮದು ಸಂಪು ಕಟ್ಟಡ ಟೈಮಲ್ಲಿ ನೀವು ಏನೇನು ಪಾಯಿಂಟ್ನ ಕನ್ಸಿಡರ್ ಮಾಡಬೇಕಂದ್ರೆ ಮೇಯ್ನ್ಲಿ ಫಸ್ಟು ನಿಮ್ಮದು ಕಟ್ಟಡ ಆದ ನಂತರ ಪ್ಲಾಸ್ಟಿಂಗಿಂತ ಮುಂಚೆ ಮೆಶ್ಶು. ಸೊ ಕಂಪಲ್ಸರಿ ನೀವು ಮೆಶ್ನ ಯೂಸ್ ಮಾಡಿ ಪ್ಲಾಸ್ಟಿಂಗ್ ಮಾಡಬೇಕು. ಇದ್ದಿದ್ದಲ್ಲಿ ನಿಮ್ಗೆ ಏನಾಗುತ್ತೆ, ಕ್ರ್ಯಾಕ್ಸ್ ಫಾರ್ಮೇಷನ್ ಕಮ್ಮಿ ಇರುತ್ತೆ, ನಿಮ್ಗೆ ಯಾವುದೇ ರೀತಿ ಸಂಪಲ್ ಕ್ರ್ಯಾಕ್ಸ್ನ ಬರಲ್ಲ. ನೆಕ್ಸ್ಟು ಬಂದು ನಿಮ್ಮದು ಪ್ಲಾಸ್ಟಿಂಗ್ ಮಾಡುವಂಥ ಟೈಮಲ್ಲಿ ಬಂದು water proofing oil, compulsory water proofing ಆಯಿಲ್ನ use ಮಾಡಿ ನೀವು ಪ್ಲಾಸ್ಟಿಂಗ್ ಮಾಡಬೇಕು. ಮೂರನೇದು ಮೇಯ್ನ್ ಇಂಪಾರ್ಟೆಂಟ್ ಪಾಯಿಂಟು ನಮ್ಮದು sump ಓಪನಿಂಗು. Sump ಓಪನಿಂಗ್ ಯಾವಾಗಲೂ ದೇವಮೂಲೆಯಲ್ಲೇ ಪ್ರೊವೈಡ್ ಆಗಿರಬೇಕು ಒಂದು. ಎರಡನೇದು ಸ್ಟೆಪ್ ಅಬ್ಸರ್ವ್ ಮಾಡ್ಬೋದು. ನಾರ್ಮಲಾಗಿ ಸ್ಟೆಪ್ಪನ್ನು ಗಸಿ ಇಟ್ಟಿರ್ತಾರೆ, ಬಟ್ ಸ್ಟೆಪ್ಪನ್ನು ಆದಷ್ಟು ನೀವು ಕಾಂಕ್ರೀಟ್ ಇಟ್ಟಿಟ್ಟಲ್ಲಿ ಅಲ್ಲಿ ನಿಮಗೆ ಲೀಕೇಜ್ ಫಾರ್ಮೇಷನ್ ಇರಲ್ಲ. ಸೊ ನೋಡ್ಬೋದಲ್ಲ, ಇದು ಸಂಪ್ ಕಟ್ಟಡ ಟೈಮಲ್ಲಿ ನೀವು ಅಬ್ಸರ್ವ್ ಮಾಡಬೇಕಂತ ಪಾಯಿಂಟ್ಸ್ಗಳು ಮತ್ತು ಕ್ಯಾಲ್ಕುಲೇಷನ್. ನಿಮ್ಮ ಕನಸಿನ ಮನೆ ಕಟ್ಟಿದ್ದಲ್ಲಿ ನಿಮ್ಗೆ ಇದೇ ರೀತಿ ಸಿವಿಲ್ ಮತ್ತು ಇಂಟೀರಿಯರ್ಸ್ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲ್ನ ಫಾಲೋ ಮಾಡ್ತಾರೆ. ಸದಾ ನಿಮ್ಮೊಂದಿಗೆ ನಿಮ್ಮ ಮನೆ ಮಗ, ಮನೆ ಕಟ್ಕೊಡೋ ಮಗ ಶರತ್ ಮಾತು. ನಮಸ್ಕಾರಗಳು.